ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರದ ದಿನಚರಿ. ಬೆಳಗ್ಗೆನೇ ಕೆಲಸಗಳನ್ನ ಶುರು ಮಾಡ್ಕೊಂಡಿದ್ದೀನಿ. ಪ್ರತಿನಿತ್ಯನೂ ಒಂದಲ್ಲ ಒಂದು ಕೆಲಸ ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ. ಅದರಿಂದ ಯಾರೂ ತಪ್ಪಿಸ್ಕೊಂಡು ಬರೋಕ್ಕಾಗಲ್ಲ, ಕೆಲಸನ ಮಾಡಿಕೊಳ್ಳೇಬೇಕು. ಹಾಗೆಯೇ ಇವತ್ತು ವಾರದ ದಿನ, ದೇವ್ರ ಪೂಜೆ ಎಲ್ಲ ತುಂಬ ಇರೋದ್ರಿಂದ ಕೆಲಸಗಳು ಜಾಸ್ತಿನೇ ಇರುತ್ತೆ. ಹಾಗೆ ಬೆಳಿಗ್ಗೆ ವೀಳ್ಯದೆಲೆ ಹಾಕ್ಬಿಟ್ಟು ಕಷಾಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟು 2 ವೀಳ್ಯದೆಲೆನ ಚೆನ್ನಾಗಿ ಕಟ್ ಮಾಡಿ ಅದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಕುಡ್ತೀನಿ. ಡೈರೆಕ್ಟಾಗಿ ಹಾಗೂ ತಿನ್ಬೋದು. ತಿನ್ನೋದಕ್ಕೆ ಇಷ್ಟ ಇಲ್ಲ ಅನ್ನೋರು, ಅಥವಾ ಕಫ ಕಟ್ಟಿದೆ, ಶೀತ ಆಗಿದೆ, ಅಥವಾ ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ, ವೀಳ್ಯದೆಲೆ ಎಲ್ಲ ತಿನ್ನೋಕ್ಕಾಗೋದಿಲ್ಲ ಅವರಿಗೆ ಅಂತನ್ನೋರು ಈ ಥರ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು. ಸ್ವಲ್ಪ ಶೀತ ಎಲ್ಲ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿ ಟೀ ಬದಲು ಈ ಥರ ಒಂದು ಎನರ್ಜಿ ಡ್ರಿಂಕ್ ಮಾಡ್ಕೊಂಡು ಕುಡಿದ್ರೆ, ಮಿನಿಮಮ್ ಒಂದು ಅರ್ಧ ಲೀಟ್ರ್ ನೀರಿದೆ ಇದು, ಕುಡಿದ್ರೆ ತುಂಬಾ ಒಳ್ಳೆಯದು. ನಾನು ಬರೀ ಖಾಲಿ ಬಿಸಿ ನೀರು ಕುಡಿಯೋ ಬದಲು ಈ ಥರ ದಿನಕ್ಕೆ ಯಾವುದಾದ್ರೂ ಒಂದೊಂದು ಏನೋ ಕೈಗೆ ಸಿಕ್ಕಿದ್ದು, ಒಂದಿನ ಗರಿಕೆ ಸಿಕ್ಕುತ್ತೆ, ಒಂದೊಂದು ದಿನ ಮಾವಿನ ಎಲೆ, ಒಂದಿನ ಬೇವಿನ ಸೊಪ್ಪು, ಒಂದಿನ ಕಹಿ ಬೇವು, ಕರಿಬೇವು, ಈ ಥರ ನನಗೆ ಯಾವುದು ಸೊಪ್ಪು ಕೈ ಸಿಗುತ್ತೋ ತಿನ್ನೋ ಅಂಥ ಸೊಪ್ಪು ಏನು ತೊಂದರೆ ಇಲ್ಲ ಅಂತಂದರೆ ಆ ಥರದಲ್ಲಿ ಏನಾದರೂ ಒಂದು ಕಷಾಯ ಮಾಡಿಕೊಂಡು ಕುಡಿದ್ಬಿಡ್ತೀನಿ. ಈ ಕಷಾಯ ಜೊತೆಗೆ ಬೇಕಂದರೆ ಹಿಂಗನ್ನು ಸೇರಿಸ್ಕೊಬೋದು. ಇದೇ ಸ್ವಲ್ಪ ಘಾಟಿರೋದ್ರಿಂದ ನಾನೇನು ಹಿಂಗೇನು ಸೇರ್ಸೋಕ್ಕೆ ಹೋಗಿಲ್ಲ. ಹಾಗೆ ಡೈರೆಕ್ಟಾಗಿ ಬರೀ ಎಲೆ ಮಾತ್ರ ಕುದಿಸಿ ಒಂದು ಚಿಟಿಕೆಯಷ್ಟು ಗೊತ್ತೋ ಗೊತ್ತಿಲ್ಲದೇನೋ ಇರೋ ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕುಡ್ದಿದ್ದೀನಿ. ತುಂಬಾ ಒಳ್ಳೆಯದಾಗಿದೆ ಮಾತ್ರ, ತುಂಬ ಬೆನಿಫಿಟ್ ಇದೆ ಕೂಡ. ಹಾಗೆಯೇ ಬೆಳಿಗ್ಗೆನೇ ಏನು ಸೊಪ್ಪು ತೊಗೊಂಡಿದ್ದೀರಾ ಅಂತಂತೀರಾ? ಹೌದು, ಇವತ್ತೇನು ತಿಂಡಿ ಮಾಡೋದು ಬೇಡ, ಬಿಸಿ ಬಿಸಿ ಮುದ್ದೆ ಮಾಡಿ ಬಸ್ಸಾರು ಮಾಡಿಬಿಡೋಣ ಅಂತಂದ್ಬಿಟ್ಟು ಬೇಗ ಬೇಗ ನುಗ್ಗೆ ಸೊಪ್ಪನ್ನು ತೊಗೊಂಡು ಬಂದಿದ್ದೆ. ಪೇಟೆಗೆ ಹೋಗಿದ್ದೆ, ನುಗ್ಗೆ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದೆ. ತುಂಬ ಚೆನ್ನಾಗಿತ್ತು. ಸುಮಾರು 2 ದಿನ ಪಲ್ಯ ಮಾಡ್ಕೊಂಡು ತಿಂದಿದ್ದೀನಿ. 2 ದಿನ ಪಲ್ಯ ಮಾಡಿಕೊಂಡು 3ನೇ ಸರಿಗೆ ಇಷ್ಟು ಉಳ್ಕೊಂಡಿದೆ ನೋಡಿ. ಕೊನೆಯ ದಿನ ಬಸ್ಸಾರು ಮಾಡ್ಕೊಂಡ್ಬಿಡೋಣ ಅಂತಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಸ್ಸಾರನ್ನ ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ, ಮಾಡಿದ್ರೂ ನಾನು ಇದನ್ನು ಸುಮಾರು 2ನೇ ಸಲನೋ 3ನೇ ಸಲನೋ ನಿಮಗೆ ಮಾಡ್ತಾ ಇರೋದು ಮನೆಯಲ್ಲಿ. ನಾನು ಯಾವತ್ತೂ ವಿಡಿಯೋದಲ್ಲಿ ಈ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ, ಈ ಥರ ಬಸ್ಸಾಂಬಾರನ್ನ ಮಾಡಿ ಅಪ್ಲೋಡ್ ಮಾಡಿಲ್ಲ ಇದುವರೆಗೂ, ಆಯಿತಾ. ಇವತ್ತು ಆ ಥರ ವಿಡಿಯೋನ ಮಾಡಿ ನಿಮಗೆ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕೂಡ. ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅಂತನ್ನೋರು ಬೇಕಂದರೆ ಅದರಲ್ಲಿ ಚೇಂಜಸ್ನ ನೀವು ಮಾಡ್ಕೋಬೋದು ಬಸ್ ಸಾಂಬಾರಲ್ಲಿ. ಹಾಗೆಯೇ ನುಗ್ಗೆ ಸೊಪ್ಪು ಇವಾಗ ಸ್ವಲ್ಪ ಕಂಬಳಿ ಹುಳ ಎಲ್ಲ ಇದೆ, ನೋಡ್ಕೊಂಡು ಮಾಡಿಕೊಂಡು ನುಗ್ಗೆ ಸೊಪ್ಪನ್ನು ತಗೊಂಡು ಅದನ್ನು ಸೋಸ್ಕೊಳ್ಳಿ. ಯಾಕೆಂದರೆ ಸಣ್ಣ ಸಣ್ಣ ಹುಳಗಳು ಮೊಟ್ಟೆ ಹಾಕ್ಬಿಟ್ಟಿರುತ್ತೆ, ಗೊತ್ತೇ ಆಗೋದಿಲ್ಲ ಅದಕ್ಕೆ. ಹಾಗೆಯೇ ನುಗ್ಗೆ ಸೊಪ್ಪು ಹೀಟಲ್ವ, ಅದಕ್ಕೋಸ್ಕರ ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ. ಹೆಸ್ರು ಕಾಳನ್ನು ಸ್ವಲ್ಪ ಹುರ್ಕೋತೀನಿ.
ತುಂಬ ಸ್ವಲ್ಪ ಕೆಂಪು ಕಲರ್ ಬರೋ ತನಕ ಹುರ್ಕೊಳ್ಳೋದು ಬೇಡ, ಸ್ವಲ್ಪ ಘಮ ಬರುತ್ತೆ. ಆ ಹೆಸರು ಕಾಳು ಹುರಿಬೇಕಾದ್ರೆ ತಿನ್ನಬೇಕು ಅನಿಸುತ್ತೆ, ಆ ಥರ ಘಮ ಬರೋ ತನಕ ಹುರ್ಕೊಂಡ್ರೆ ಸಾಕು. ಆ ಥರ ಹುರ್ಕೊಳ್ಳೋದ್ರಿಂದ ಕಾಳು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಮಾಡಿದ್ರೂ ಸಹ ಮಾಡದೇ ಇದ್ರೂ ಸಹ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ. ಒಂದು ಸಲ ಈ ಥರ ನೀವು ಹುರಿದು ಮಾಡಿ ತುಂಬ ರುಚಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಹೆಸರು ಕಾಳು ಜೊತೆಗೆ ತೊಗರಿ ಬೇಳೆನ ಹಾಕಿ ನೀಟಾಗಿ ತೊಳೆದಿಟ್ಕೊಂಡ್ಬಿಡ್ತೀನಿ. ಪೌಡ್ರೆಲ್ಲ ಹಾಕಿರ್ತಾರಲ್ವ, ತೊಳೆದಿಟ್ಕೋಬೋದು. ಸಾಮಾನ್ಯವಾಗಿ ಹೆಸರು ಕಾಳು ಬೇಳೆ ಹಾಕಿ ಮಾಡಿರೋ ಎಲ್ಲ ಪದಾರ್ಥಗಳು, ಅದು ಉಪ್ಸಾರಾಗಿರಲಿ, ಬಸ್ಸಾರಾಗಿರಲಿ, ಬರೀ ಕಾಳಾಗಿರಲಿ, ಪಲ್ಯ ಆಗಿರಲಿ, ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕರವರೆಗೂ, ಅನ್ನ ತಿನ್ನೋ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ತುಂಬಾ ಹೆಲ್ತ್ಗೆ ತುಂಬ ಬೆನಿಫಿಟ್ ಇದೆ. ಅದರಲ್ಲೂ ಹೇಳಿ ಕೇಳಿ ನುಗ್ಗೆ ಸೊಪ್ಪು ಅಬ್ಬಬ್ಬಬ್ಬ ಹೇಳೋಕ್ಕಾಗಲ್ಲ, ಹೇರಳವಾದ ಒಂದು ರಿಚ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ಆದರೆ ಎಷ್ಟು ಖನಿಜಾಂಶಗಳು ತುಂಬಿದೆ ಅಂತಲೇ ಹೇಳೋಕ್ಕಾಗೋದಿಲ್ಲ. ನಮಗೆ ಹೇರ್ಗೆ, ಸ್ಕಿನ್ನಿಗೆ, ಕಣ್ಣಿಗೆ ತುಂಬ ಒಳ್ಳೆಯದು ಸ್ನೇಹಿತರೆ. ಖಂಡಿತ ವಾರದಲ್ಲಿ ಒಂದು ಸಲನಾದ್ರೂ ನುಗ್ಗೆ ಸೊಪ್ಪು ಏನಾದರೂ ಸಿಕ್ತು ಅಂದರೆ ಖಂಡಿತ ಬಳಸ್ಕೊಳ್ಳಿ. ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಏನಾದರೂ ಒಂಚೂರು ಜಾಗ ಇದ್ದರೆ ಒಂದು ಕಡ್ಡಿ ತಂದು ನೆಟ್ಬಿಟ್ರೆ ಸಾಕು ಸ್ನೇಹಿತರೆ, ನುಗ್ಗೆ ಸೊಪ್ಪುಗಂತೂ ಬರನೇ ಇಲ್ಲ. ಹಾಗೆಯೇ ಕಾಳೆಲ್ಲ ತೊಳ್ಕೊಂಡು ಕುಕ್ಕರ್ಗೆ ಹಾಕಿ ಒಂದೇ ಒಂದು ವಿಷಲ್ ತೊಗೊಳ್ತೀನಿ. ಜಾಸ್ತಿ ತೊಗೊಂಡ್ರೆ ಬೆಂದೋಗ್ಬಿಡುತ್ತೆ. ಒಂದು ವಿಷಲ್ ತೊಗೊಂಡ್ರೆ ಕರೆಕ್ಟಾಗಿ ಹದವಾಗಿ ಬೆಂದಿರುತ್ತೆ. ಆಗ ಸೊಪ್ಪನ್ನು ಹಾಕಿ ಒಂದು 10 ನಿಮಿಷ ಚೆನ್ನಾಗಿ ಓಪನ್ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತೀನಿ. ಸೊಪ್ಪನ್ನು ಕಾಳನ್ನು ಒಟ್ಟಿಗೆ ತುಂಬೋದಿಲ್ಲ. ಅಂದರೆ ಅಜ್ಜಿ ಹೇಳ್ಕೊಟ್ಟಿರೋದು ಕಹಿ ಬರುತ್ತೆ, ಕೆಲವೊಂದು ನುಗ್ಗೆ ಸೊಪ್ಪುಗಳು ಕಹಿ ಬಂದ್ಬಿಡುತ್ತೆ ಮುಚ್ಚಳ ಮುಚ್ಚಿ ಬೇಯಿಸೋದ್ರಿಂದ. ಹಾಗಾಗಿ ಹೆಂಗೆ ಯಾವುದು ಹೆಂಗಿರುತ್ತೆ ಯಾರಿಗೆ ಗೊತ್ತಲ್ವಾ, ಹಾಗೆ ಅದಕ್ಕೋಸ್ಕರ ನಾನು ಸೊಪ್ಪನ್ನು ಸಪ್ರೇಟಾಗಿ ಕಾಳೆಲ್ಲ ಬೆಂದ ಮೇಲೆ ಅದರೊಳಗಡೆ ಹಾಕಿ ಉಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ಬಿಡ್ತೀನಿ. ಈಗ ಸೊಪ್ಪನ್ನು ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಳ್ತೀನಿ. ಅಕಸ್ಮಾತ್ ಗೊತ್ತೋ ಗೊತ್ತಿಲ್ಲದೇನೋ ಏನಾದರೂ ಇದ್ದರೆ ಕಷ್ಟ ಅಲ್ವಾ, ಚಿಕ್ಕ ಚಿಕ್ಕ ಮಕ್ಳಿಗೆ ಈ ಥರ ಏನಾದ್ರೂ ಹುಳ ಆಮೇಲೆ ಮೊಟ್ಟೆಗಳು ಹಾಕಿರ್ತವೆ ಇದು ಎಲೆಗಳ ಹಿಂಭಾಗದಲ್ಲಿ. ನಮ್ಮ ಕಣ್ಣು ಎಷ್ಟು ಕಾಣಿಸುತ್ತೋ ಅಷ್ಟು ತೆಗೆದಾಕ್ಬೋದು, ಕಾಣಿಸ್ದೇ ಇರೋದನ್ನು ಈ ರೀತಿಯಾಗಾದರೂ ಹೋಗಲಿ ಅಂತ ತೆಗೆದಾಕ್ಬೋದು ಅಲ್ವಾ. ಹಾಗಾಗಿ ಅದನ್ನೆಲ್ಲ ಕ್ಲೀನಾಗಿ ತೊಳೆಯೋಣ ಅಂದ್ಬಿಟ್ಟು ನೀರೊಳಗಡೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕಿ ನೀರಲ್ಲಿ ನೆನೆ ಹಾಕಿ, ಈ ಕಡೆ ನಾನು ಬೇಗನೆ ಆಗಿಬಿಡುತ್ತು ಮತ್ತು ಸಾಂಬಾರು, ಅದಕ್ಕೋಸ್ಕರ ಪಲ್ಯಕ್ಕೆ ಅಂದ್ಬಿಟ್ಟು ತೆಂಗಿನಕಾಯಿ ಈರುಳ್ಳಿ ಎಲ್ಲನೂ ಕಟ್ ಮಾಡಿಕೊಂಡು ಕಾಯಿನ ತುರ್ಕೊಳ್ತಾ ಇದ್ದೀನಿ. ನಿಜವಾಗ್ಲೂ ಸ್ನೇಹಿತರೆ, ನಾವು ಏನಾದ್ರೂ ತರಕಾರಿನ ಕಟ್ ಮಾಡಬೇಕಾದ್ರೆ ಸಾಧ್ಯವಾದಷ್ಟು ಕಬ್ಬಿಣದ ಚಾಕು, ಎಳಿಗೆ ಮನೆ ಅಂತೀವಿ, ಸರಮಣಿಗೆ ಅಂತೀವಿ, ಆ ಥರದ್ರಿಂದ ಕಟ್ ಮಾಡಿ ರುಚಿ ಚೆನ್ನಾಗಿ ಕೊಡುತ್ತೆ. ಯಾವುದೇ ತರಕಾರಿ ಆಗಿರ್ಬೋದು, ಸಾಂಬಾರಾಗಿರ್ಬೋದು, ಪಲ್ಯಗಳು, ಪಲಾವು ಏನೇ ಮಾಡೋದಾದ್ರೂ ನೀವೇನೇ ಕಟ್ ಮಾಡಿದ್ರು ತರಕಾರಿನ ಕಬ್ಬಿಣದ ಚಾಕಿನಿಂದ, ಕಬ್ಬಿಣದ ಎಳಿಗೆ ಮಣೆಯಿಂದ ಕಟ್ ಮಾಡಿ ರುಚಿ ಚೆನ್ನಾಗಿ ಕೊಡುತ್ತೆ.
ನನಗೇನಾದರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ಸ್ಟೀಲ್ ಚಾಕು ಇದೆ, ಚಾಪಿಂಗ್ ಬೋರ್ಡ್ ಇದೆ, ಅದ್ರ ಮೇಲೆ ಕಟ್ ಮಾಡ್ಕೊಂಬಿಡ್ತೀನಿ. ಇಲ್ಲ ಸ್ವಲ್ಪ ಫ್ರೀ ಆಗಿದ್ದೀನಿ ಅಂದಾಗ ಈ ಥರ ಕೆಳಗೆ ಎಲ್ಲ ರೆಡಿ ಮಾಡಿಕೊಂಡು ಹೇಳ್ಕೊಬೇಕಂದ್ರೆ ಚಾಕುಗಿಂತ ಈ ಎಳ್ಗೆ ಮಣೆ ಅಂತ ಏನಂತ ಹೇಳ್ತೀವಿ, ಸರಮಣಿಗೆ ಅಂತ ಏನು ಹೇಳ್ತೀವಿ, ಅದರಲ್ಲೇ ತುಂಬಾ ಬೇಗ ಆಗುತ್ತೆ. ಇವಾಗೆಲ್ಲ ಕಬ್ಬಿಣದ ಪಾತ್ರೆಯನ್ನು ಉಪಯೋಗಿಸಿ ಅಂತಂತಾರಲ್ವ, ಅದೇ ರೀತಿ ಇದು ಒಂದು ಸಣ್ಣದಾಗಿ ಒಂದು ರೀತಿ ಉಪಯೋಗ ಅಂತಲೇ ಹೇಳ್ಬೋದು. ಕಬ್ಬಿಣದ ಒಂದು ಇದರಿಂದ ತರಕಾರಿ ಹೆಚ್ಚೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ. ನಾನು ಪಿಜನ್ ಅವ್ರದ್ದು ತರಕಾರಿಯ ಕಟ್ ಮಾಡೋದನ್ನು ತೊಗೊಂಡಿದ್ದೀನಿ. ನಿಜವಾಗ್ಲೂ ಅದೆಲ್ಲ ಅಷ್ಟೊಂದು ರುಚಿ ಕೊಡೋದೇ ಇಲ್ಲ ಅಂತ ಹೇಳ್ತೀನಿ. ಚಾಕುನಲ್ಲಿ ಕಟ್ ಮಾಡಿರೋ ತರಕಾರಿ ರುಚಿ ಕೊಡೋ ಹಾಗೆ ಆ ಪಿಜನ್ ತರಕಾರಿ ಕಟಿಂಗ್ ಬಾಕ್ಸಲ್ಲಿ ಏನು ತೊಗೊಂಡಿದ್ದೀನಲ್ಲ ಅದು ಖಂಡಿತ ಕೊಡೋದಿಲ್ಲ ಅಂತ ಹೇಳ್ತೀನಿ. ಕೈಯಿಂದ ಮುಟ್ಟಿ ಚಾಕು, ಕಬ್ಬಿಣದ ಚಾಕುನಿಂದ ಕಟ್ ಮಾಡಿರೋ ತರಕಾರಿನೇ ತುಂಬ ಚೆನ್ನಾಗಿ ಇರೋದು ಮತ್ತು ರುಚಿ ಚೆನ್ನಾಗಿ ಬರುತ್ತೆ ಸಾಂಬಾರು, ಪಲ್ಯ ಆಗಲಿ ಸಾಂಬಾರಾಗಲಿ. ಹಾಗೆಯೇ ಇವಾಗ ನಾನು ಬಸ್ ಸಾಂಬಾರಿಗೆ ಅಂತ ಅಂದ್ಬಿಟ್ಟು ಕಾಳನ್ನು ಒಂದು ವಿಷಲ್ ತೊಗೊಂಡಿದ್ದೆ. ಇವಾಗ ಚೆನ್ನಾಗಿ ಸ್ವಲ್ಪ ಬೆಂದಿದೆ, ಅಂದರೆ ಒಂದು ಅರ್ಧ ಭಾಗದಷ್ಟು ಬೆಂದಿದೆ. ಇವಾಗ ನಾನು ಸೊಪ್ಪನ್ನು ತುಂಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ತೀನಿ. ಮತ್ತು ನಾನು ಇದನ್ನು ವಿಷಲ್ ತಗೊಳ್ಳೋಕೆ ಹೋಗೋದಿಲ್ಲ. ಕಾರಣ ಹೇಳಿದ್ನಲ್ವಾ, ಕಹಿ ಬಂದ್ಬಿಡುತ್ತೆ ನುಗ್ಗೆ ಸೊಪ್ಪು ಅಂತ. ಹಾಗೆ ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಒಣಮೆಣಸಿನಕಾಯಿ, ತೆಂಗಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸೊಪ್ಪಿಗೆ ಕರಿಬೇವು ಸೊಪ್ಪನ್ನು ಹಾಕ್ತಾಯಿಲ್ಲ, ನುಗ್ಗೆ ಸೊಪ್ಪುನೇ ಹೈಲೈಟ್ ಆಗಿರೋದ್ರಿಂದ ಕರಿಬೇವು ಸೊಪ್ಪನ್ನು ಹಾಕೋ ಅವಶ್ಯಕತೆ ಇಲ್ಲ. ಬೇಕಂದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ಇನ್ನು ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಾಯಿತು, ಕಾಳನ್ನು ಸಹ ಬೆಂದಿದೆ. ಚೆನ್ನಾಗಿ ಬಸ್ಕೊಂಡು ಒಗ್ಗರಣೆ ಮಾಡ್ಕೊಂಬಿಡೋಣ. ಅದಾದ ಮೇಲೆ ನಾವು ಬಸ್ ಸಾಂಬಾರನ್ನು ರೆಡಿ ಮಾಡ್ಕೋಬೇಕು. ಸಾಂಬಾರಿಗೆ ಏನೇನು ಬೇಕು ಅಂತ ಹೇಳ್ತಾ ಹೋಗ್ತೀನಿ, ಖಂಡಿತ ಅದನ್ನು ರೆಡಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ. ಎಲ್ಲರೂ ಮಾಡ್ತಾರೆ ಈ ಥರ ಸಾಂಬಾರನ್ನು, ಕೆಲವೊಂದು ಕಡೆ ಮಾಡೋದಿಲ್ಲ. ನಾನೇ ಇಷ್ಟು ದಿನ ಆದ್ರೂ ಮಾಡೇ ಇರಲಿಲ್ಲ, ನಾನು ಇವತ್ತೇ ಫಸ್ಟ್ ಟೈಮ್ ಈ ಥರ ಮಾಡಬೇಕು ಅಂತ ನಾನು ಮಾಡಿದ್ದು. ನಾನು ಶಿರಾಗೆ ಹೋಗಿರಬೇಕಾದ್ರೆ ನಮ್ಮ ಪರಿಚಯದವ್ರ ಮನೆಯಲ್ಲಿ ಊಟ ಮಾಡಿದೆ ಈ ಥರ ಟೇಸ್ಟ್ ಇರೋ ಸಾಂಬಾರನ್ನ. ಅದಕ್ಕೋಸ್ಕರ ಬಸ್ ಸಾಂಬಾರನ್ನ ಇದೇ ಥರನೇ ಮಾಡ್ತಾಯಿದ್ದೀನಿ. ಹಾಗೆಯೇ ನಿನ್ನೆಯ ವೀಡಿಯೋಗೆ ಕಮೆಂಟ್ಗಳನ್ನು ಹಾಕಿದ್ದೀರಾ, thank you so much. ಯಾರೇ ಆದ್ರೂ ಪ್ರತಿಯೊಂದು ವಿಚಾರನೂ ನಮ್ಮ ಹಣೆ ಬರಹ, ಜೀವನ ಚಕ್ರದಲ್ಲಿ ಆ ಜೀವನ ಚಕ್ರ ಹೇಗೆ ತಿರುಗುತ್ತೋ, ಒಳ್ಳೆಯದು ಕೆಟ್ಟು ಎಲ್ಲನೂ ಭಗವಂತ ಬರೆದಿರ್ತಾರೆ, ಅವ್ರು ಹೇಳ್ದಂಗೆ ಆಗೋದು ಅಂದ್ಕೊಂಡು ನಾವು ಅದ್ರ ಬಗ್ಗೆ ಯೋಚನೆ ಮಾಡದೆ ಬಿಟ್ಟು ನಮ್ಮ ಹಣೆ ಬರಹ ಅಂತ ಕೂತ್ಕೊಂಡ್ಬಿಟ್ರೆ ಖಂಡಿತ ಅದು ತಪ್ಪಾಗುತ್ತೆ. ಭಗವಂತನೋನು ಒಂದು ನಮಗೊಂದು ಪ್ರಶ್ನೆ ಹಾಕಿರ್ತಾನಂತೆ, ಒಂದು ಎಕ್ಸ್ಟ್ರಾ ನಮಗೊಂದು ಮಾರ್ಕ್ಸ್ ಥರ ಅದು ಆ ಪ್ರಶ್ನೆ ಮತ್ತು ಎಕ್ಸ್ಟ್ರಾ ಒಂದು ಮಾರ್ಕ್ಸ್ ಥರ ಅಂತ ಹೇಳಿದ್ನಲ್ಲ, ಅದು ಏಕೆ ಅಂದರೆ ಪ್ರಯತ್ನವನ್ನು ಮಾಡಿದ್ರೆ ನಿನಗೆ ಫಲ ಸಿಗುತ್ತೆ ಅಂತ ಭಗವಂತ ಬರೆದಿರ್ತಾನೆ. ಯಾವುದೇ ಜೀವನ ಚಕ್ರದಲ್ಲಿ ಅಥವಾ ಲೈಫಲ್ಲಿ ನಾವು ಏನೇ ಸಾಧನೆ ಮಾಡಬೇಕಾದ್ರೂ ಒಳ್ಳೆಯದು ಕೆಟ್ಟದ್ದು, ಅಪವಾದಗಳು, ಅವಮಾನಗಳು, ಆಮೇಲೆ ಸಕ್ಸಸ್ ನಾವು ಕಾಣುವಂತಹ ನಗು, ಸಂತೋಷ ಎಲ್ಲನೂ ನಮ್ಮ ಹಣೆಯಲ್ಲಿ ಬರೆದಿರೋ ಹಾಗೆ ಅಂತ ಇದ್ರೂ ಜೀವನದಲ್ಲಿ ಅವೆಲ್ಲ ಇರಲೇಬೇಕು, ಅದು ಸಹಜನೂ ಕೂಡ ಹೌದು. ಕೆಲವೊಂದು ಘಟನೆಗಳಿಂದ ಮನಸ್ಸಿಗೆ ನೋವಾಗುತ್ತಲ್ವ, ಆ ವಿಚಾರ ಬಗ್ಗೆ ಹೇಳ್ತಾ ಇದ್ದೀನಿ. ಕಷ್ಟ ಸುಖ ಏನೇ ಇದ್ದರೂ ಅದಕ್ಕೆ ನಾವೇ ಕಾರಣಕರ್ತರಾಗಿರ್ತೀವಿ ಹೊರತು ಬೇರೆಯವ್ರ ಕಾರಣಕರ್ತರಾಗಿರೋದಿಲ್ಲ. ಆದರೆ ದೇವ್ರು ಹೇಳಿರೋದು ಒಂದೇ, ಕಷ್ಟ ಆಗಲಿ ಸುಖ ಆಗಲಿ ಅದು ಕಾರಣಕರ್ತ ನೀನೇ ಆಗಿರ್ತೀಯ. ಇವತ್ತು ಕಷ್ಟ ಅಂತ ಕಣ್ಣು ಮುಚ್ಚಿ ಅಳ್ತಾ ಕೂತಿದೆಯಲ್ಲ ಕೈ ಕಟ್ಕೊಂಡು, ಅದಕ್ಕೂ ನೀನೇ ಕಾರಣ. ನಿನ್ನ ಪ್ರಯತ್ನವನ್ನು ನೀನು ಮಾಡಿದರೆ ಖಂಡಿತ ನೀನು ಸಕ್ಸಸ್ ಕಾಣ್ತಾ ಇದೆ. ನಿನ್ನ ಹಣೆಯಲ್ಲಿ ನಾನು ಅದೇ ಬರೆದಿದ್ದೆ, ನೀನು ಪ್ರಯತ್ನ ಪಟ್ಟರೆ ಮಾತ್ರ ಅದ್ರ ಪ್ರತಿಫಲವನ್ನು ಊಟ ಮಾಡ್ತಾನೆ, ಇಲ್ಲಾಂದರೆ ಇಲ್ಲ ಅಂತ. ಜಗಳಗಳು ಆದರೂ ಅಷ್ಟೇ, ಭಗವಂತ ನೀನು ಬಾಯಿ ಮುಚ್ಕೊಂಡಿದ್ರೆ ಜಗಳ ಆಗಲ್ಲ, ಯಾವ ತೊಂದರೆ ಆಗಲ್ಲ, ಕೊಲೆಗಳು, ಅವಘಡಗಳು, ಅವಮಾನಗಳು ಯಾವುದೂ ಆಗಲ್ಲ ಅಂತ ಭಗವಂತ ಬರೆದಿರ್ತಾನೆ. ಅದೊಂದು ಪ್ರಯತ್ನವನ್ನು ನಾವು ಪಡಬೇಕಾಗುತ್ತೆ. ಎಲ್ಲನೂ ಭಗವಂತನ ಮೇಲೆ ಹಾಕ್ಬಿಟ್ಟು ನಾವು ಕೂತ್ಕೊಳ್ಳೋದೇ ಆದರೆ ಪ್ರತಿಯೊಂದನ್ನು ಭಗವಂತನೇ ಬಂದು ಅಡುಗೆ ಮಾಡೋಕ್ಕಾಗುತ್ತಾ, ತಿಂಡಿ ತಿನ್ಸೋಕ್ಕಾಗುತ್ತಾ? ಎಲ್ಲಿ ನೀವೇ ಹೇಳಿ, ಯಾಕೆ ನಮಗೆ ಜೀವ ಕೊಟ್ಟು, ಆ ಜೀವದೊಳಗಡೆ ಬುದ್ಧಿ ತುಂಬಿಸಿ, ಕಣ್ಣುಗಳು ಕೊಟ್ಟು, ಮಾತಾಡೋದಕ್ಕೆ ನಾಲಿಗೆ ಕೊಟ್ಟು, ಬಾಯಿ ಕೊಟ್ಟು, ತಿನ್ನೋದಕ್ಕೆ ತುತ್ತು ಮಾಡಿ ತಿನ್ನೋದಕ್ಕೆ ಕೈ ಕೊಟ್ಟು, ಹಗದು ನುಂಗೋದಕ್ಕೆ ನಾಲಿಗೆ ಹಲ್ಲು ಎಲ್ಲನೂ ಇಟ್ಟು, ರುಚಿ ನೋಡೋದಕ್ಕೆ ಒಂದು ನಾಲಿಗೆ ತುದಿನಲ್ಲಿ ಒಂದು ಆಸ್ವಾದವನ್ನು ಇರೋದಕ್ಕೆ ಒಂದು ಅಂಶವನ್ನು ಇಟ್ಟು, ಯಾಕೆ ನಮ್ಮನ್ನು ಭೂಮಿ ಮೇಲೆ ತಗೊಂಡು ಬರಬೇಕಾಗಿತ್ತು ಅಲ್ವಾ? ಎಲ್ಲ ಭಗವಂತನ ಲೀಲೆ, ಜೀವನ ಚಕ್ರ ಅಂದರೆ ಕೂತ್ಕೊಂಡ್ರೆ ಆಗಲ್ಲ. ಹೌದು, ತಿಳುವಳಿಕೆ ಇರೋರು ಖಂಡಿತ ಅದನ್ನು ತಿಳ್ಕೊಳ್ತಾರೆ, ತಿಳಿದೇದವ್ರಿಗೆ ಖಂಡಿತ ಬಿಡಿಸಿ ನಾವು ಹೇಳಬೇಕಾಗತ್ತೆ. ಬನ್ನಿ ಬಸ್ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಹಸಿಮೆಣಸಿಕಾಯಿ ಖಾರಕ್ಕೆ ಹಸಿಮೆಣಸಿಕಾಯಿನ ಹಾಕ್ಕೊಂಡಿದ್ದೀನಿ, ಖಾರಕ್ಕೆ ಅನುಗುಣವಾಗಿ. ಹಾಗೆ ಒಂದು ಅರ್ಧ ಈರುಳ್ಳಿ, ಕರ್ಬೇವು ಸೊಪ್ಪು, ಸ್ವಲ್ಪ ಜೀರಿಗೆ, ಹಾಗೆ ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡ್ದಿರ ಹಾಕೊಳ್ಳಿ, ಇದು ಯಾವುದೂ ಒಂದೂ ಸ್ಕಿಪ್ ಮಾಡಬೇಡಿ. ಅದ್ರ ಜೊತೆಗೆ ಒಂದು 5 ರಿಂದ 6 ಕಾಳು ಮೆಣಸನ್ನು ಹಾಕ್ಕೊಂಡು ಅದನ್ನೆಲ್ಲ ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ನಾನಿಲ್ಲಿ 2 ಟೊಮೊಟೊವನ್ನು ಹಾಕ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಹುಣಸೆ ಹಣ್ಣನ್ನು ಹಾಕಿದ್ದೀನಿ, ಟೊಮೊಟೊನೂ ಹಾಕ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ ಹುಣಸೆ ಹಣ್ಣನ್ನು. ಬಸ್ಸಾಂಬಾರು ಅಂತಂದರೆ ರುಚಿ ಕೊಡೋದೇ ಆ ಹುಣಸೆ ರಸ, ಹಾಗಾಗಿ ಸ್ಕಿಪ್ ಮಾಡ್ದಿರ ಎಲ್ಲನೂ ಹಾಕಿ. ಹುಳಿ ಕಮ್ಮಿ ತಿಂತೀವಿ ಅನ್ನೋದಾದರೆ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಬಾಡಿಸ್ಕೊಳ್ಳೋಣ. ಚೆನ್ನಾಗಿ ಬಾಡಿಸ್ಕೊಂಡು ಇದು ತಣ್ಣಗಾದ ಮೇಲೆ ನೈಸಾಗಿ ರುಬ್ಕೊಂಡು ನಾವೇನು ಕಟ್ಟನ್ನು ಬಸ್ಕೊಂಡಿದ್ವಲ್ಲ, ಉಪ್ಸಾರನ್ ಕಟ್ಟು, ಅದು ಕಾಳೆಲ್ಲ ಬಸ್ಕೊಂಡಿದ್ದ ಕಟ್ಟದ್ರೊಳಗೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸಿ, ಒಂದು 2 ನಿಮಿಷ ಕುದಿಸಿ ಅದನ್ನು ಆಮೇಲೆ ಒಗ್ಗರಣೆ ಕೊಟ್ಕೊಂಡ್ರೆ ರುಚಿಯಾಗಿರೋ ಬಸ್ಸಾಂಬಾರು ರೆಡಿಯಾಯಿತು. ಹಾಗೆ ಜೀವನ ಚಕ್ರದ ಬಗ್ಗೆ ಮಾತಾಡ್ತಾ ಇದೆ. ಲೈಫಲ್ಲಿ ನಮ್ಮ ಜೀವನದಲ್ಲಿ ಬುದ್ಧಿವಂತರೇ ಯಾರೇ ಎಷ್ಟೇ ಬುದ್ಧಿವಂತರಾಗಿರಲಿ, ದಡ್ಡರಾಗಿರಲಿ, ಏನೇ ಆಗಿರಲಿ, ಆ ಕ್ಷಣಕ್ಕೆ ನಾವು ಮೈ ಮರಿತೀವಿ. ನಮ್ಮ ಕೋಪಕ್ಕೆ, ನಮ್ಮ ದುಃಖಕ್ಕೆ, ನಮ್ಮ ಸಂತೋಷಕ್ಕೆ ನಾವು ಪಾರವೇ ಇರೋದಿಲ್ಲ. ನಾವು ಅದ್ರ ಕೈಗೆ ಬುದ್ಧಿ ಕೊಟ್ಬಿಡ್ತೀವಿ. ಸಂತೋಷದ ಟೈಮ್ ಇದ್ದಾಗ ಸಂತೋಷದ ಕೈಗೆ ಬುದ್ಧಿ ಕೊಡ್ತೀವಿ, ದುಃಖ ಇದ್ದಾಗ ಅದ್ರ ಕೈಗೆ, ಕೋಪ ಇದ್ದಾಗ ಅದ್ರ ಕೈಗೆ. ಖಂಡಿತ ನಮ್ಮ ಬುದ್ಧಿನ ಅದ್ರ ಕೈಯಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಜೀವನದಲ್ಲಿ ಕಷ್ಟ ಸುಖ ಎರಡೂ ಇರಬೇಕು, ಎರಡೂ ಇದ್ರೇ ಜೀವನ ಸಹಜ ಅದು. ಆದರೆ ಎಲ್ಲದಕ್ಕೂ ದೇವ್ರು ಬರ್ದಿರಂಗಾಗುತ್ತೆ, ಹಣೆ ಬರಹ ಆಗುತ್ತೆ ಅಂದ್ಕೊಂಡು ಎಲ್ಲದಕ್ಕೂ ನಾವು ಕೈ ಕಟ್ಕೊಂಡು ಕೂತ್ಕೊಂಡ್ರೆ ನಾವು ಭೂಮಿ ಮೇಲೆ ಬದುಕಿರೋದು ಸಹ ವೇಸ್ಟ್ ಅಂತ ಹೇಳ್ತೀನಿ. ಭಗವಂತ ಒಂದು ಆಪ್ಷನ್ ಅಂತ ಪ್ರತಿಯೊಬ್ಬರು ಕೊಟ್ಟಿರ್ತಾರಲ್ವ, ಅದನ್ನು ನಾವು ಉಪಯೋಗಿಸ್ಕೋಬೇಕು. ಅದನ್ನು ನಾವು ಬಳಸ್ಕೊಂಡಾಗ ಮಾತ್ರ ನಾವು ಸಕ್ಸಸ್ಸನ್ನು ಕಾಣೋದು. ಪ್ರಯತ್ನವೇ ಇಲ್ಲದೆ ಫಲ ಕೊಡು ಅಂತಂದರೆ ಖಂಡಿತ ಸಾಧ್ಯ ಇಲ್ಲ. ನನ್ನ ಹಣೆಯಲ್ಲಿ ಬರ್ದಂಗಾಗುತ್ತೆ, ನಾನೇನು ಮಾಡಲ್ಲ ಅಂತಂತ ಕೂತ್ಕೊಂಡ್ರೆ ಆಗಲ್ಲ. ಅಡುಗೆನೇ ಮಾಡ್ದೇರ ತಟ್ಟೆ ಮುಂದೆ ಯಾರು ಬಂದು ಊಟ ಬಡಿಸೋದಿಲ್ಲ. ಹಾಗೆಯೇ ಜೀವನದಲ್ಲಿ ಒಳ್ಳೆಯದು ಕೆಟ್ಟದ್ದು ಪ್ರತಿಯೊಂದಕ್ಕೂ ನಾವೇ ಕಾರಣಕರ್ತರಾಗಿರ್ತೀವಿ. ಕಷ್ಟ ಬರಲಿ ಸುಖ ಬರಲಿ, ಕಷ್ಟ ಬಂದಾಗ ನಾವು ಯಾವುದೇ ಕಾರಣಕ್ಕೂ ಯಾರನ್ನೂ ನಿಂದಿಸೋದು ಬೇಡ. ಸುಖ ಬಂದಾಗಲೂ ಯಾರನ್ನೂ ಹೊಗಳೋದು ಬೇಡ, ತೆಗಳೋದು ಬೇಡ. ಏನೇ ಆದ್ರೂ ಎಲ್ಲದಕ್ಕೂ ಅನುಸಾರವಾಗಿ ಅನುಸರಿಸ್ಕೊಂಡು ಹೋಗೋದೇ ನಮ್ಮ ಜೀವನ. ಅತ್ತೆ ಮನೆ ಆಗಿರ್ಬೋದು, ತಂದೆ ಮನೆ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಗಂಡ ಆಗಿರ್ಬೋದು, ಸುತ್ತಮುತ್ತ ಇರೋ ಯಾವುದೇ ಒಂದು ಗೊತ್ತಿರೋ ಸಂಬಂಧ, ಗೊತ್ತಿಲ್ಲದಿರೋ ಸಂಬಂಧ, ಕೆಲವು ಮಾತುಗಳಿಂದ ಮನಸ್ಸು ನೊಂದಾಗ ನಾನು ಹಣೆ ಬರಹ ಅಂತ ಕೂತ್ಕೊಂಡ್ರೆ ಆಗೋದಿಲ್ಲ. ಕೆಲವೊಂದು ಕಡೆ ಮಾತಾಡಬೇಕಾಗತ್ತೆ, ಕೆಲವೊಂದು ಕಡೆ ಮೌನವಾಗಿರ್ಬೇಕಾಗತ್ತೆ. ಎಲ್ಲಿ ಮೌನವಾಗಿರ್ತೀವೋ ಅಲ್ಲಿ ಮೌನವಾಗಿದ್ಬಿಡಿ. ಅದರಿಂದ ಎಷ್ಟೋ ಅಪವಾದಗಳು, ಅವಘಡಗಳು, ತೊಂದರೆಗಳು ತಪ್ಪುತ್ತೆ. ಭಗವಂತ ಮಾಡಿದ್ದು ನಮ್ಮ ಹಣೆ ಬರಹ ಅಂತ ಕೂತ್ಕೊಂಡ್ರೆ ಅದಕ್ಕೆ ನೀನೇ ಹೊಣೆ ಆಗಿರ್ತೀಯ. ಅವ್ನು ಮಾತಾಡ್ತಾ ಇದೆ ಅಂತಂದಾಗ ನಿನ್ನ ಅವಮಾನಕ್ಕೆ, ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ನೀವು ಮಾತಾಡಲಿಲ್ಲ ಅಂದರೆ ಅದು ನಿಮ್ಮ ತಪ್ಪಾಗುತ್ತೆ. ಭಗವಂತನೇ ಬಂದು ಮಾತಾಡೋಕೆ ಹೋಗೋದಿಲ್ಲ. ಕೆಲವರಲ್ಲಿ ಆ ಗುಣ ಇರುತ್ತೆ, ದೇವರು ಕಾಪ್ ಮಾಡ್ದಂಗೆ ಆಗುತ್ತೆ ಅಂತ. ಆ ತಪ್ಪನ್ನು ಯಾರೂ ಮಾಡಬೇಡಿ. ಮಾತಾಡೋ ಕಡೆ ಮಾತನ್ನು ಆಡಿ, ಮೌನವಾಗಿರೋ ಕಡೆ ಮೌನವಾಗಿರಿ. ಎಷ್ಟೋ ಕಡೆ ಸಂಬಂಧಗಳಲ್ಲಿ ನಾವು ಎಷ್ಟು ಮೌನವಾಗಿರ್ತೀವೋ ಅಷ್ಟು ಸಂಬಂಧಗಳು ಉಳಿಯುತ್ತೆ ಅಂತಲೇ ಹೇಳ್ತೀವಿ. ನಾವು ಹೊರಗಡೆ ಮಾತಾಡೋದಾದರೆ ನಮಗೆ ಗೊತ್ತಿಲ್ಲದಿರೋ ಅಂಥವ್ರು, ನಮಗೆ ಕಷ್ಟ ಸುಖಕ್ಕೆ ಆಗದೇ ಇರೋ ಅಂಥವ್ರು ಏನಾದರೂ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರೋ ಹಾಗೆ ಮಾತಾಡಿದ್ರೆ ಮಾತ್ರ ಖಂಡಿತ ಬಾಯಿ ಮುಚ್ಕೊಂಡಿರಬೇಡಿ, ಸಿಡ್ದೇಳಿ ಅಂತ ಹೇಳ್ತೀನಿ. ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿ ಅದಕ್ಕೆ ತಕ್ಕವಾಗಿ ಉತ್ತರ ಕೊಟ್ಟು ಅವ್ರ ಬಾಯಿ ಮುಚ್ಚಿಸ್ಲೇಬೇಕು, ನಿಮ್ಮ ತಪ್ಪಿಲ್ಲದೇ ಇದ್ರೆ ಮಾತ್ರ. ಅದೇ ನೀವು ತಪ್ಪಾಗಿದ್ದು ಅವ್ರು ಆಡ್ಕೊಳ್ತಾ ಇದ್ದಾರೆ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಬಾಯಿ ಮಾತು ಬರಲ್ಲ ಅಂದ್ಕೊಂಡು ಬಾಯಿ ಮುಚ್ಕೊಂಡಿರ್ಬೇಕಾಗತ್ತೆ. ಹೇಳೋದೊಂದೇ, ಪ್ರಯತ್ನ ನಮ್ಮದಾಗಿರಲಿ, ಫಲಾನುಫಲ ಒಂದಾಗಿರಲಿ. ದೇವರಿದ್ದಾನೆ ಅಂತ ಅಂದ್ಬಿಟ್ಟು ಎಲ್ಲದಕ್ಕೂ ಕೈ ಕಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಹಂಗೆ ದೇವರಿದ್ದಾನೆ, ಹಣೆ ಬರಹ, ಜೀವನ ಚಕ್ರದಲ್ಲಿ ಎಲ್ಲ ಇದೆ ಅಂದ್ಬಿಟ್ಟು ಎಕ್ಸಾಮೇ ಬರದೆ ಪಾಸ್ ಆಗೋಕ್ಕಾಗಲ್ಲ, ಓದ್ದೇನೆ ಎಕ್ಸಾಮ್ ಕೂರೋಕ್ಕಾಗಲ್ಲ, ಮಾಸ್ಟ್ರುಗಳು ಬಂದು ಪಾಠ ಮಾಡಲಿಲ್ಲ ಅಂತಂದರೆ ವಿದ್ಯಾರ್ಥಿಗಳು ಎಕ್ಸಾಮಲ್ಲಿ ಪಾಸ್ ಆಗೋಕ್ಕಾಗಲ್ಲ. ಇಷ್ಟು ನಾನು ನೆನಪಲ್ಲಿ ಇಟ್ಕೊಳ್ಳಿ. ದೇವರು ಅನ್ನೋ ವ್ಯಕ್ತಿ ಅಲ್ಲಿ ಮಾಸ್ಟ್ರಾಗಿರ್ತಾರೆ. ನಾವು ಆ ದೇವ್ರ ಕೆಳಗಡೆ ಇರೋ ಸ್ಟೂಡೆಂಟ್ಗಳು ಎಕ್ಸಾಮ್ ಅನ್ನೋಲ್ಲಿ ನಾವು ಬರೆದು ಪಾಸು ಫೇಲು, ಒಳ್ಳೆಯದು ಕೆಟ್ಟದ್ದು ಅದರಲ್ಲೇ ನೋಡ್ಕೋಬೇಕು. ಜೀವನದಲ್ಲಿ ಪ್ರಯತ್ನ ಅನ್ನೋದು ಪ್ರತಿಯೊಬ್ಬರ ಹಣೆನಲ್ಲೂ, ಪ್ರತಿಯೊಂದು ಕೆಲಸದಲ್ಲೂ, ಪ್ರತಿಯೊಂದು ವಿಚಾರದಲ್ಲೂ ಭಗವಂತ ಒಂದು ಸಲಹೆ ಮತ್ತು ಅವಕಾಶ, ಸದಾವಕಾಶ ಎಲ್ಲನೂ ಕೊಟ್ಟಿರ್ತಾರೆ. ಖಂಡಿತ ಅದನ್ನು ಬಳಸ್ಕೋಬೇಕಾಗತ್ತೆ. ದಯವಿಟ್ಟು ಮಾತಾಡೋ ಕಡೆ ಮಾತಾಡಿ, ಸಂಬಂಧಗಳಲ್ಲಿ ಸಾಧ್ಯವಾದಷ್ಟು ಮೌನವಾಗಿರಿ. ಮೌನವಾಗಿದ್ದು ಸೈಲೆಂಟ್ ಆದಾಗ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿ. ಕೆಲವೊಂದು ಕಡೆ 4 ಜನ ಇದ್ದಾಗ ಮಾತಾಡೋಕ್ಕೋದ್ರೆ ನಿಮಗೆ ಅವಮಾನ ಆಗುತ್ತೆ. ಅಂಥ ಕಡೆ ಎಲ್ಲೋ ಒಂದು ಕಡೆ ಸೈಲೆಂಟಾಗಿ ಒಬ್ಬ ವ್ಯಕ್ತಿ ಇದ್ದಾಗ ಆ ವ್ಯಕ್ತಿಗೆ ಆ ವಿಷಯವನ್ನು ಮುಟ್ಟಿಸ್ಬೇಕು ಅಂದಾಗ ಆ ವ್ಯಕ್ತಿ ಒಬ್ಬ ಇದ್ದಾಗ ಮಾತ್ರ ಮಾತಾಡಿ. ಕೆಲವೊಂದು ಕಡೆ 10 ಜನ ಇರಬೇಕಾದ್ರೆ ಮಾತಾಡೋ ಅಂಥ ಅವಕಾಶ ಬರುತ್ತೆ, ಅಂಥ ಕಡೆ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಅಂಥ ಕಡೆ ಅವಕಾಶನ ನೀವು ಗೀಟಿಸ್ಕೊಂಡು ನೀವು ಒಳ್ಳೆಯ ಹೆಸರು ತಗೊಳ್ಳಿ ಅಂತ ಹೇಳ್ತೀನಿ. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ಮಾತಾಡಿದ್ದೀನಿ. ನಾನೇನು ತುಂಬ ತಿಳಿದಿರೋ ಅಂತಹ ಬುದ್ಧಿವಂತೆ ಅಲ್ಲ. ನನಗೆ ಅನುಭವ ತಕ್ಕಾಗಿ, ಅನುಭವ ತಿಳಿದಿರೋ ಹಾಗೆ ನನ್ನ ಅಜ್ಜಿ ಹೆಂಗೆ ಹೇಳ್ಕೊಡ್ತಾರೋ ಹಾಗೆ ನಾನು ಜೀವನ ಮಾಡ್ಕೊಂಡು ಹೋಗ್ತಾ ಇರೋದು. ನನಗೆ ಗೊತ್ತಿರೋ ಅಷ್ಟು, ನನಗೆ ತಿಳಿದಿರೋ ಅಷ್ಟು ನಾನು ಮಾತಾಡ್ತಾ ಇದ್ದೀನಿ. ತಪ್ಪಿದರೆ ಕ್ಷಮೆ ಇರಲಿ. Thank you.